ಸ್ವಲ್ಪ ಇರಲ್ಲ, ಏನೇನು ಹೇಳ್ಬೇಡ್ರಿ, ಒಂದು ಸಮಾಧಾನ ಇರಲ್ಲ. ಪುನೀತ್ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಅನ್ನದಾನ ಮಾಡ್ತಾ ಇದ್ದೀವಿ. ನಾವು ಅವರ ಅಭಿಮಾನಿಗಳಾಗಿ ಅನ್ನದಾನವನ್ನು ಎಲ್ಲರಿಗೂ ಇದನ್ನು ಮಾಡ್ತಾ ಇದ್ದೀವಿ. ಬಸವೇಶ್ವರ ಶಾರದಾ ಕಾಲೋನಿ ಬಸ್ ಸ್ಟಾಪಿಂದ ಈ ಅವರ ಅಭಿಮಾನಿಗಳಾಗಿ ಇದನ್ನು ಮಾಡ್ತಾ ಇದ್ದೀವಿ. ಪುನೀತ್ ರಾಜ್ಕುಮಾರ್ ಯಾವಾಗಲೂ ನಗುಮುಖದ ರಾಜ. ಅವ್ರು ಯಾವಾಗಲೂ ಅಜಮ ಅಜಮ ಇವರಾಗಿರಲಿ ಅಂತ ಇರಲು ತುಂಬ ಆಸೆ ಪಡ್ತೀವಿ. ಅವ್ರು ನಮ್ಮಿಂದ ಹೋಗಿರೋ ದುಃಖ ಇನ್ನೂ ತಡ್ಕೊಳಕ್ಕಾಗ್ತಿಲ್ಲ ನಮಗೆ. ಅವ್ರು ಯಾವಾಗಲೂ ನಮ್ಮ ಜೊತೆ ಇದ್ದಾರೆ ಅಂತ ನಾವು ಯಾವಾಗಲೂ ಸದಾ ಈ ಅವರ ಪಾಲಿಸಿಗಳನ್ನ ಪಾಲಿ ಪಾಲನೆ ಮಾಡಬೇಕು ಅಂತ ಅವತ್ತಿಂದ ಇವತ್ತಿನವರೆಗೂ ಅದನ್ನೇ ಮಾಡ್ತಾಯಿದ್ದೀವಿ. ಅವ್ರು ಯಾವುದೇ ಕಾರಣಕ್ಕೂ ನಾವು ಅವರನ್ನು ಹೋಗಿದ್ದಾರೆ ಅಂತ ತಿಳ್ಕೊಳ್ಳೋದೇ ಇಲ್ಲ. ಅವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ, ಒಟ್ಟಿಗೆ ಇರ್ತಾರೆ ಅಂತ ನಾವು ಯಾವತ್ತೂ ಇವತ್ತಿನವರೆಗೂ ಹಂಗೆ ಅಂದ್ಕೊಂಡಿದ್ದೀವಿ, ಹಂಗೆ ಇರ್ತೀವಿ. ಜೈ ಪುನೀತ್. ಅದು ಒಂದು ದೊಡ್ಡ ಕಲೆ ಐತೆ ನಗುರು, ಫುಲ್ ಕಲೆ ಐತಾ?
ಈ ಕಾಲೇಜ್
ಇನ್ನೂ ಒಂದೈತಾ?
ಬರ್ರಿ ಬರ್ರಿ, ಬೇಗ ಬೇಗ ಬೇಗ.
ಇನ್ನು ಬೇಜಾನ್ ಜನ ಅವರಪ್ಪ, ಕೊಡ್ರಪ್ಪ, ಖಾಲಿ ಆಗತ್ತೆ ಕೊಡ್ರ.
ಇನ್ನೊಂದು ಇನ್ನೂ ಫುಲ್ ಇನ್ನು ಕೊಡ್ತಾ ಇರ್ಬೇಕು.
ಖಾಲಿ ಆಗತ್ತೆ, ಐತೆ ಐತೆ, ಖಾಲಿ ಆಗತ್ತೆ ಕೊಡ್ರಪ್ಪ.
ಇಷ್ಟಕ್ಕೆ ಹಿಂಗಂದ್ರೆ ಹಂಗೆ ಇನ್ನೊಂದು ಇನ್ನೂ ಎರಡು ಅವರ್ ಕೊಡ್ಬೋದು ಅಷ್ಟೇ. ಇನ್ನೊಂದು
ಏ ಎರಡು ಅವರ್ ಅಲ್ಲ, ಇನ್ನು ಒನ್ ಅವರ್ ನೀವು ಕೊಟ್ರೆ ಒನ್ ಅವರ್ ಖಾಲಿ.
ಇನ್ನೊಂದು ಅಂಡೆ ಫುಲ್ ಇದೆ.
ಅದೇ ಹೇಳದ್ನಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.